ಒಂದು ಕೆಲಸ ಮಾಡುವಂಥ ತಂಡ ಅಂದ್ರೆ ಅದು ಎನ್ ಕೃಷ್ಣಪ್ಪನವರ ತಂಡ.
ಮಹತ್ತರವಾಗಿರ್ತಕ್ಕಂಥ ಯೋಜನೆಗಳು ಕೆಲವು ಇದ್ದಾವೆ. ಅದನ್ನು ಮುಂದುವರಿಸಲಿಕ್ಕೆ, ಅದನ್ನು ಸಂಪೂರ್ಣ ಮಾಡಲಿಕ್ಕೆ ನನಗೆ ಅವರೆಲ್ಲ ಕೂಡ ನನ್ನ ಬೆಂಬಲಕ್ಕೆ ಸದಾಕಾಲ ನಿಲ್ಕೊಳ್ತಾರೆ.
ಓಟ್ ಹಾಕಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮ ಸದಸ್ಯರಲ್ಲಿ ಹಾಗೂ ಬಂಧುಗಳಲ್ಲಿ ವಿನಂತಿ.
ಕಣ್ಣಿನ ಗುರುತಕ್ಕೆ ಓಟನ್ನು ನೀಡಲು ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.
ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ.
11 ಜನ ಸ್ಪರ್ಧೆಯಲ್ಲಿದ್ದಾರೆ. ವಿಶ್ವಾಸ ಇದೆ. 11 ಜನಕ್ಕೂ ಸಮಾಜದ ಬಂಧುಗಳು ಸಹಕಾರ ನೀಡಿ ಎಲಿಜಿಬಲ್ ಒಂದು ಸೊಸೈಟಿಯ ಸದಸ್ಯರು ಮತ ನೀಡ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ಹಿಂದೆ 2020-25ರ ಅವಧಿಯಲ್ಲಿ ಕೃಷ್ಣಪ್ಪನವರ ತಂಡವನ್ನ ಗೆಲ್ಲಿಸಿದ್ರಿ. ಆದರೆ ಕಾರಣಾಂತರಗಳಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೊರೋನಾ ಬಂದು ಸುಮಾರು ಒಂದು 2ರಿಂದ 3 ವರ್ಷಗಳ ಕಾಲ ಅವರಿಗೆ ಒಂದು ಸೇವೆ ಮಾಡೋದಕ್ಕೆ ಆಗಲಿಲ್ಲ. ಆದರೂ ಸಹ ಅವರ ಒಂದು ಸೇವೆಯಲ್ಲಿ ಒಂದು ಸರ್ಕಾರದಿಂದ 96 ಲಕ್ಷ ನೇಕಾರರಿಗೆ, ವೃತ್ತಿ ನೇಕಾರರಿಗೆ ಒಂದು ಜವಳಿ ಇಲಾಖೆಯಿಂದ ಒಂದು ಸಾಲ ಮನ್ನಾ ಮಾಡಿಸಿರ್ಬೋದು ಇರ್ಬೋದು. ಆಮೇಲೆ ದೊಮ್ಮಸಂದ್ರದಲ್ಲಿ ಒಂದು ಶಾಖೆಯನ್ನ ತೆರೆದಿರೋದು ಇರ್ಬೋದು. ಅನೇಕ ಅನೇಕ ಒಂದು ಸೊಸೈಟಿಯಲ್ಲಿ ಉತ್ತಮವಾದ ಕೆಲಸಗಳು ಮಾಡಿದ್ದಾರೆ. ಹಾಗೆ ಒಂದು ಸರ್ಕಾರದಿಂದ ಸೊಸೈಟಿ ಎ ಗ್ರೇಡ್ ಉತ್ತಮವಾದ ಆಡಳಿತ ನಡೆಸ್ತಾ ಇದ್ದಾರೆ ಅಂತೇಳಿ ಸೊಸೈಟಿನ ಒಂದು ಎ ಗ್ರೇಡ್ ಸೊಸೈಟಿ ಅಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಹೀಗೆ ಅನೇಕ ಉತ್ತಮವಾದ ಕೆಲಸಗಳು ಮಾಡಿದ್ದಾರೆ. ಆದರೆ ಅವರಿಗೆ ಕಾಲಾವಕಾಶ ಸಾಕಾಗಲಿಲ್ಲ. ಒಂದು ಕೆಲವು ಒತ್ತಡಗಳಿಂದ ಅವರು ರಾಜೀನಾಮೆ ಕೊಡಬೇಕಾಯಿತು. ಆದರೂ ಸಹ ಒಂದು ಸೊಸೈಟಿ ಒಂದು ಮುನ್ನಡೆ ಬರೋದರಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಹೀಗೆ ಮುಂದಿನ ಯೋಜನೆಗಳು ಅವ್ರ ಹತ್ರ ನಾವು ಚರ್ಚೆ ಮಾಡಿದಾಗ ಅವರು ಮುಂದಿನ ಯೋಜನೆಗಳು ಸುಮಾರು ಬೆಂಗಳೂರು ಸುತ್ತಮುತ್ತ ಇನ್ನೂ ಒಂದು 2-3 ಶಾಖೆಗಳನ್ನು ತೆರೆಯೋದಕ್ಕೆ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಸಂತೋಷದ ವಿಚಾರ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಮಾಕ್ಷಿಪಾಳ್ಯದಲ್ಲಿ ಒಂದು ಸೈಟನ್ನ ಖರೀದಿ ಮಾಡಿ ಅಲ್ಲೂ ಬ್ರಾಂಚ್ ಮಾಡೋರು ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸರ್ಕಾರದಿಂದ ಒಂದು ಸೊಸೈಟಿ ಒಂದು ಆಕ್ಟ್ ಅಲ್ಲಿ ಒಂದು ನೇಕಾರರಿಗೆ ಅನುಕೂಲವಂತ ಕೆಲಸಗಳು, ಒಂದು ಸೊಸೈಟಿ ಎಲ್ಲಿ ಒಂದು ನೇಕಾರರು ಒಂದು ಲೋನ್ ತಗೊಂಡೋದಾಗ ಆ ಲೋನನ್ನ ಒಂದು ಸರ್ಕಾರ ಒಂದು 10% 2 ಲಕ್ಷದವರೆಗೂ ಆ ಸರ್ಕಾರ ಬಡ್ಡಿ ಒಂದು ಕೊಡುವಂತ ಕೆಲಸ, ಏನು ನೇಕಾರರು 1% ಕಟ್ಟುವಂತ ಕೆಲಸ, ಹಾಗೆ 5 ಲಕ್ಷದವರೆಗೂ ನೇಕಾರರು 3% ಕಟ್ಟುವಂತ ಕೆಲಸ, ಇನ್ನ 8% ಸರ್ಕಾರ ಕೊಡುವಂತ ಕೆಲಸ, ಇದೆಲ್ಲರೂ ಮಾಡ್ಬೇಕಂದ್ರೆ ಅಧ್ಯಕ್ಷರು ಸ್ವಲ್ಪ ಕೆಲಸ ಮಾಡ್ಬೇಕಾಗ್ತದೆ. ಇದು ಮಹತ್ವದ ಚುನಾವಣೆ. ಹಿಂದೆ 2020, 25, 30 ವರ್ಷಗಳಿಂದ ಏನ್ ನಡ್ಕೊಂಡ್ ಬಂದಿದೆ ಚುನಾವಣೆಯಲ್ಲಿ ಅದು ಬೇರೆ. ಇವಾಗ 2025-30ರಲ್ಲಿ ನಡೆಯೋ ಚುನಾವಣೆ ಇದು ಮಹತ್ವದ ಚುನಾವಣೆ ಬಂಧುಗಳೇ. ಈ ಚುನಾವಣೆಯಲ್ಲಿ ಏನು ದಿಟ್ಟ ಒಂದು ಕೆಲಸ ಮಾಡುವಂತ ತಂಡ ಅಂದ್ರೆ ಅದು ಎನ್ ಕೃಷ್ಣಪ್ಪನವರ ತಂಡ. ಎನ್ ಕೃಷ್ಣಪ್ಪನವರ ತಂಡಕ್ಕೆ ಏನು ಬಂಧುಗಳು ಎಲ್ಲರೂ ಸೇರಿ ಒಂದು ಸದಸ್ಯ ಎಲಿಜಿಬಲ್ ಸದಸ್ಯರೆಲ್ಲ ಸೇರಿ ಅವರಿಗೆ ಮತವನ್ನ ಕೊಟ್ಟು ಅವ್ರ ತಂಡವನ್ನ ಗೆಲ್ಲಿಸ್ಕೊಟ್ಟಾಗ ಮುಂದಿನ ಒಂದು ಸೊಸೈಟಿ ಅಭಿವೃದ್ಧಿ ಪಥದಲ್ಲಿ ಸಾಗೋದಲ್ಲೋ ಏನೋ ಯಾವುದು ಸಂಶಯ ಇಲ್ಲ. ಈ ವಿಶ್ವಾಸ ನನಗಿದೆ. ಏನು ಈ ಕೃಷ್ಣಪ್ಪನವ್ರ ತಂಡ ಗೆದ್ದು ಬರ್ತದೆ. ಮುಂದಿನ ದಿನಗಳಲ್ಲಿ ಏನು ಒಂದು ಸರ್ಕಾರದಲ್ಲಿ ಅನುದಾನಗಳು ಪಡೆಯುವಂತ ಕೆಲಸ ಇರ್ಬೋದು, ಆಮೇಲೆ 3ರಿಂದ 4 ಶಾಖೆಗಳು ತೆರೆಯುವಂತ ಕೆಲಸ ಇರ್ಬೋದು. ಆಮೇಲೆ ಇವಾಗೇನು ಸಾಲ ಒಂದು 50 ಲಕ್ಷದವರೆಗಿದೆ, ಮುಂದಿನ ದಿನಗಳಲ್ಲಿ 1 ಕೋಟಿ ರೂಪಾಯಿ ಹೊರತು ಸಾಲ ಕೊಡುವಂತ ಕೆಲಸ ಇರ್ಬೋದು. ಅನೇಕ ಕೆಲಸಗಳು ಒಂದು ನಾನು ಈಗಾಗಲೇ ಅವ್ರ ಹತ್ರ ಚರ್ಚೆ ಮಾಡಿದ್ದೇನೆ. ವರ್ಷಕ್ಕೊಮ್ಮೆ ಒಂದು ಎಲ್ಲಾ ಕಡೆನೂ ಒಂದು ಜಾಗೃತ ಕಾರ್ಯಕ್ರಮಗಳಾಗ್ಬೇಕು ಅಂತೇಳಿ ಈಗಾಗಲೇ ಚರ್ಚೆ ಮಾಡಿದ್ದೇನೆ. ಎನ್ ಕೃಷ್ಣಪ್ಪನವರು ಈ ಒಂದು ಮುಂದಿನ ಯೋಜನೆಗಳಿಗೆ ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಅದಕ್ಕೆ ನಾನು ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದೇನೆ, ಅವ್ರಿಗೆ ಸಹಕಾರ ನೀಡ್ತಾ ಇದ್ದೇವೆ. ಇದು ನನಗೆ ಒಂದು ವಿಶ್ವಾಸ ಇದೆ. ಕೃಷ್ಣಪ್ಪನವರು 2025 ಒಂದು 30 ಅವಧಿಗೆ ಏನು ಕೃಷ್ಣಪ್ಪನವರ ತಂಡ ಗೆಲ್ತದಂತ ನನಗೆ ವಿಶ್ವಾಸ ಇದೆ. ಮುಂದಿನ ದಿನಗಳೆಲ್ಲ ಅವ್ರ ನೇತೃತ್ವದಲ್ಲಿ ಸೊಸೈಟಿನ ಅಭಿವೃದ್ಧಿ ಪಥದಲ್ಲಿ ಸಾಕ್ತದಂತೇಳಿ ಈ ಸಂದರ್ಭ ತಿಳಿಸ್ತಾ, ಇನ್ನೊಮ್ಮೆ ಮತ್ತೊಮ್ಮೆ ಎಲ್ಲ ಬಂಧುಗಳು ಹಾಗೂ ಸೊಸೈಟಿ ಎಲಿಜಿಬಲ್ ಸದಸ್ಯರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ತಮ್ಮ ಮತವನ್ನ ಎನ್ ಕೃಷ್ಣಪ್ಪನವರ ತಂಡಕ್ಕೆ ಮತವನ್ನು ನೀಡಿ ಜೈಗಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ನಾನು N Krishnappa, Chowdeshwari credit cooperative society ಇದರ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ನಿರ್ದೇಶಕ. ಆತ್ಮೀಯ ಮತಬಂಧುಗಳೇ, ಈಗಾಗಲೇ ಘೋಷಣೆಯಾಗಿರುವಂತೆ ದಿನಾಂಕ 12/1/2025 ಭಾನುವಾರ ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ನಮ್ಮ ಸೊಸೈಟಿಯ 2025-30ರ ಅವಧಿಯ ಚುನಾವಣೆ ಈಗಾಗಲೇ ಘೋಷಣೆಯಾಗಿದ್ದು, ಅದರ ಬಗ್ಗೆ ಪ್ರಕ್ರಿಯೆಗಳು ಈಗಾಗಲೇ ಮುಂದುವರಿತಾ ಇದ್ದಾವೆ. ಅದರ ಅಂಗವಾಗಿ ಮತದಾನ ಭಾನುವಾರ ಬೆಳಗ್ಗೆ 9ರಿಂದ ಸಂಜೆ 4ರ ತನಕ ಮತದಾನ ನಡೆಯುತ್ತದೆ. ಅದರ ಬಗ್ಗೆ ಈಗಾಗಲೇ ಎಲ್ಲ ವ್ಯವಸ್ಥೆಗಳು ಕೂಡ ಸಿದ್ಧತೆಗಳು ನಡೀತಾ ಇದೆ. ನಾನು ನನ್ನ ಅಧಿಕೃತವಾಗಿ ಒಂದು ತಂಡವನ್ನು ರಚನೆ ಮಾಡಿಕೊಂಡಿದ್ದು, ಈ ತಂಡವನ್ನು ಎಲ್ಲ ಕ್ಷೇತ್ರದಲ್ಲೂ ಅನುಭವ ಇರತಕ್ಕಂಥ ನಮ್ಮ ಏನು ತಂಡ ಏನಿದೆ ಅವರು ಕೂಡ ಸೊಸೈಟಿಯಲ್ಲಿ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಸೊಸೈಟಿಯ ಅನುಭವವನ್ನು ಹೊಂದಿರತಕ್ಕಂಥ ನಮ್ಮ ಅಭ್ಯರ್ಥಿಗಳು ಅವರು ಮುಂದೆ ಮಾತಾಡಿದ್ದಾರೆ. ಅವರ ಒಂದು ಬೆಂಬಲದೊಂದಿಗೆ ನಾನು ನನ್ನ ಒಂದು 20 ವರ್ಷಗಳ ಏನು ಈ ಸೊಸೈಟಿಯ ಸೇವೆಯ ಒಂದು ಅನುಭವದೊಂದಿಗೆ ಸೊಸೈಟಿಯನ್ನು ಇಂದಿನ ಏನು ಮಹತ್ತರವಾಗಿರ್ತಕ್ಕಂಥ ಯೋಜನೆಗಳು ಕೆಲವು ಇದ್ದಾವೆ, ಅದನ್ನು ಮುಂದುವರಿಸಲಿಕ್ಕೆ, ಅದನ್ನು ಸಂಪೂರ್ಣ ಮಾಡಲಿಕ್ಕೆ ನನಗೆ ಅವರೆಲ್ಲ ಕೂಡ ನನ್ನ ಬೆಂಬಲಕ್ಕೆ ಸದಾಕಾಲ ನಿಲ್ಕೊಳ್ತಾರೆ. ಈ ಒಂದು ಅವಧಿಯನ್ನು ಸೊಸೈಟಿಯ ಒಂದು ಉನ್ನತವಾದ ಮಟ್ಟವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅತ್ಯಂತ ಸಾಧ್ಯವಾಗಿರ್ತಕ್ಕಂಥ ವಿಚಾರಗಳು ಅನೇಕ ಇದ್ದಾವೆ. ಅದರಲ್ಲಿ ಕೆಲವು ಈಗಾಗಲೇ ಸೊಸೈಟಿಯ ಕಾರ್ಯಕ್ಷೇತ್ರವನ್ನು ಭಾಳ ವಿಸ್ತಾರವಾಗಿ ಮಾಡ್ತಾ ಇದ್ದು, ಸೊಸೈಟಿ ಈಗಾಗಲೇ ಖರೀದಿರ್ತಕ್ಕಂಥ ನಿವೇಶನದಲ್ಲಿ ಒಂದು ಕಟ್ಟಡವನ್ನು ಕಟ್ಟಿ ಅದರಲ್ಲಿ ಶಾಖೆಯನ್ನು ಮಾಡ್ತಕ್ಕಂಥ ಒಂದು ವಿಚಾರ. ಹಾಗೆಯೇ ಈಗಾಗಲೇ ಭಾಳ ಕಡೆಯಿಂದ ಬೇಡಿಕೆ ಇದೆ. ಸೊಸೈಟಿಯ ಶಾಖೆಗಳು ಯಲಹಂಕ, ದೊಡ್ಡಬಳ್ಳಾಪುರ, ಆನೇಕಲ್ಲು, ದೊಮ್ಮಸಂದ್ರದಲ್ಲಿ ಈಗಾಗಲೇ ಯಶಸ್ವಿಯಾಗಿ ನಡೀತಾ ಇದೆ. ಹಾಗೆ ಬೆಳತೂರು, ಸೀಗೆಹಳ್ಳಿ ಆ ಭಾಗದಲ್ಲಿ ನಮ್ಮ ಕಾರ್ಯವ್ಯಾಪ್ತಿಯ ಸದಸ್ಯರು ಹೆಚ್ಚು ಸದಸ್ಯರಿದ್ದು ಅವರು ಕೂಡ ನಮ್ಮಲ್ಲಿ ಅಹವಾಲನ್ನು ತಮ್ಮ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅಲ್ಲೂ ಕೂಡ ಏನು ಶಾಖೆಗಳನ್ನು ಮಾಡ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಮತ್ತು ನಮ್ಮ ಸೊಸೈಟಿಯ ಸದಸ್ಯರಿಗೆ ಈಗಾಗಲೇ ಸೊಸೈಟಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಏನು ನೆಟ್ವರ್ಕ್ ಏನಿದೆ, ಆನ್ಲೈನ್ ನೆಟ್ವರ್ಕ್, ಇದು ಕೂಡ ಅತ್ಯಂತ ಯಶಸ್ವಿಯಾಗಿ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಸದಸ್ಯರು ಮನೆಯಲ್ಲೇ ಕೂತ್ಕೊಂಡು ತಮ್ಮ ಸೊಸೈಟಿಯ ಚಟುವಟಿಕೆಗಳನ್ನು ಮನೆಯಲ್ಲೇ ಕೂತ್ಕೊಂಡು ಅವರು ವೀಕ್ಷಿಸ್ಬೋದಾಗಿದೆ ಮತ್ತು ಅವರು ವ್ಯವಹಾರಗಳನ್ನು ಅದರಲ್ಲಿ ನೋಡ್ಬೋದಾಗಿದೆ, ಮಾಡ್ಬೋದಾಗಿದೆ. ಅವರೆಲ್ಲರೂ ಕೂಡ ಮತದಾನ ಬದಲಿ ಭಾಗವಹಿಸಬೇಕು. ಮತದಾನ ಪ್ರತಿಯೊಬ್ಬರ ಹಕ್ಕು, ಅದನ್ನು ಖಂಡಿತ ಅವರು ನಿರ್ವಹಿಸ್ತಾರೆ ಅಂತಕ್ಕಂಥ ಆತ್ಮಭಾವ ನನ್ನಲ್ಲಿದೆ. ಮತ್ತು ನನ್ನ ಇಡೀ ತಂಡಕ್ಕೆ ಅವರು ತಮ್ಮ ಬೆಂಬಲವನ್ನು ಸೂಚಿಸಿ ದಿನಾಂಕ 12/1/2025 ಈ ಮತದಾನದಲ್ಲಿ ಭಾಗವಹಿಸಿ ನಮ್ಮನ್ನೆಲ್ಲ ಆಶೀರ್ವದಿಸ್ತಾರೆ ಅಂತೇಳಿ ಅವರನ್ನ ನಾನು ಭಾವಿಸುತ್ತಾ ಅವರಿಗೆ ಖಂಡಿತ ನಾನು ಈ ಸಂದರ್ಭದಲ್ಲಿ ಮತದಾನಕ್ಕೆ ಸ್ವಾಗತವನ್ನು ಕೋರ್ತಾ ಅವರ ಭರವಸೆಯ ಮುಂದಿನ ದಿನಗಳನ್ನು ನಾನು ಅತ್ಯಂತ ನಿರೀಕ್ಷೆ ಮಾಡ್ತಾ ಇದ್ದೇನೆ. ಇದು ನನ್ನ ಮನವಿ. ಅವರು ಮತದಾನದಲ್ಲಿ ಭಾಗವಹಿಸಿ ಇಡೀ ನಮ್ಮ ತಂಡಕ್ಕೆ ಜಯವನ್ನು ತಂದುಕೊಡ್ಬೇಕು ಅಂತ ಈ ಮೂಲಕ ನಾನು ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಸದಸ್ಯರಿಗೆಲ್ಲ ನಮಸ್ಕಾರ. ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ಚುನಾವಣೆ 2025ರಿಂದ 2030ರವರೆಗೆ ಚುನಾವಣೆ ನಡೆಯಲಿದೆ. 12ನೇ ತಾರೀಕು ಭಾನುವಾರ ಬೆಳಗ್ಗೆ 9ರಿಂದ 4 ಗಂಟೆಗೆ. ನಾನು ಕೃಷ್ಣಪ್ಪ ತಂಡದಲ್ಲಿ ಸ್ಪರ್ಧೆಯಾಗಿ ಇರ್ತೇನೆ. ನನ್ನ ಕ್ರಮ ಸಂಖ್ಯೆ 2, ಕೆಂಪಟ್ಟಿ ಗಣೇಶ ಮೂರ್ತಿ ಅಂತ. ದಯವಿಟ್ಟು ಈ ನನಗೆ ನಮ್ಮ ತಂಡಕ್ಕೆ ಓಟ್ ಹಾಕಿ ನಮ್ಮನ್ನೆಲ್ಲ ಜಯಶೀಲರಾಗಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮ ಸದಸ್ಯರಲ್ಲಿ ಹಾಗೂ ಬಂಧುಗಳಲ್ಲಿ ವಿನಂತಿ.
ಮಾಜಿ ಕಾರ್ಯದರ್ಶಿ, ನನ್ನ ಗುರುತು ಚಂದ್ರಮ್ಮ ಆದ ನನ್ನ ಗುರುತು ಕಣ್ಣು ಇದ್ದು, ಅದಕ್ಕೆ ಮತವನ್ನು ನೀಡಲು ಸಹಕಾರ ಸಂಘದ ಸದಸ್ಯರಲ್ಲಿ ಮನವಿ ಮಾಡುತ್ತಿದ್ದೇನೆ. ಕ್ರಮ ಸಂಖ್ಯೆ 2 ಕಣ್ಣಿನ ಗುರುತಕ್ಕೆ ಓಟನ್ನು ನೀಡಲು ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.
ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ 2025-30ರ ಅವಧಿಗೆ ನಡೆಯುವ ಆಡಳಿತ ಮಂಡಳಿಯ ನಿರ್ದೇಶಕರ ಒಂದು ಸ್ಥಾನಕ್ಕೋಸ್ಕರ ಚುನಾವಣೆ ದಿನಾಂಕ 12/1/2025ರಂದು ನಡೆಯುತ್ತಿದ್ದು, ಈ ಒಂದು ಚುನಾವಣೆಯಲ್ಲಿ ನಾನು ಮಹಿಳಾ ಮೀಸಲು ಅಭ್ಯರ್ಥಿಯಾಗಿ ನಂಬರ್ 1 ನಂದಾದೀಪ ನನ್ನ ಚಿಹ್ನೆ. ಈ ಒಂದು ಚಿಹ್ನೆಗೆ ಗುರುತಿಗೆ ತಾವೆಲ್ಲರೂ ನನ್ನ ಆತ್ಮೀಯ ಸರ್ವ ಸದಸ್ಯರೆಲ್ಲರೂ, ಅರ್ಹ ಸದಸ್ಯರೆಲ್ಲರೂ ಹಾಗೂ ನನ್ನ ಕುಲಬಾಂಧವರೆಲ್ಲರೂ ಮತವನ್ನು ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ. ಹಾಗೂ ನಾನು ಶ್ರೀಯುತ ಎನ್. ಕೃಷ್ಣಪ್ಪನವರು ಹಾಲಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಹಾಗೂ ಮಾಜಿ ಅಧ್ಯಕ್ಷರು, ಇವರ ತಂಡದಲ್ಲಿ ನಾನು ಸ್ಪರ್ಧಿಸುತ್ತಿದ್ದೇನೆ. ನಮ್ಮ ಎಲ್ಲ ತಂಡದ 11 ಮಂದಿ ಅಭ್ಯರ್ಥಿಗಳಿಗೆ, ಚುನಾವಣಾ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಮ್ಮ ಜಯಶೀಲರನ್ನಾಗಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.